ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು business Diversification ಎಂಬಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ಗಳ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡೋದ್ರ ಮೂಲಕ ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. ಸಾಧಾರಣವಾಗಿ ನಾವು business ನ್ನು ನಾವು ಗಮನಿಸಿದ್ರೆ, business ಮ್ಯಾನ್ಗಳನ್ನು ಗಮನಿಸ ಗಮನಿಸೋದಾದರೆ ಅವರಲ್ಲಿ ಮಿಲಿಯನೇರ್ಸ್ಗಳಿದ್ದಾರೆ, ಬಿಲಿಯನೇರ್ಸ್ಗಳಿದ್ದಾರೆ. ನಮ್ಮ ದೇಶದಲ್ಲೂ ಸಹ ಹಲವಾರು ಮಿಲಿಯನೇರ್ಸ್ ಇದ್ದಾರೆ, ಬಿಲಿಯನೇರ್ಸ್ಗಳಿದ್ದಾರೆ, ಟ್ರಿಲಿಯನೇರ್ಸ್ಗಳು ಸಹ ಇದ್ದಾರೆ ಅನ್ನೋದನ್ನು ನಾವು ಅಲ್ಲಗಳೆಯಲಾಗೋದಿಲ್ಲ. ಸೊ ಈ ಟ್ರಿಲಿಯನೇರ್ಸ್, ಬಿಲಿಯನೇರ್ಸ್, ಮಿಲಿಯನೇರ್ಸ್ ಆಗಬೇಕು ಅಂತಂದರೆ ಏನು? ಅಥವಾ ಟ್ರಿಲಿಯನೇರ್ಸ್ ಆಗಬೇಕು ಅಂತಂದರೆ ಅವರೆಲ್ಲರೂ ಸಹ ಆಗರ್ಭವಾಗಿ ಶ್ರೀಮಂತರಾಗಿ ಹುಟ್ಟಿದವರ ಅಥವಾ ಕಷ್ಟಪಟ್ಟು ಬಿಲಿಯನೇರ್ಸ್ಗಳಾದ್ರ, ಮಿಲಿಯನೇರ್ಸ್ಗಳಾದ್ರ ಅಂತ ಹೇಳಿ ನಾವು ನೋಡೋದಾದರೆ ಎಲ್ಲರಿಗೂ ಸಹ ಹಲವಾರು ರೀತಿಯಾದಂಥ ಅವಕಾಶಗಳನ್ನು ಸಮಾನವಾಗಿ ಈ ಪ್ರಪಂಚ ಒದಗಿಸಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆ ಅವಕಾಶಗಳನ್ನು ಹೇಗೆ ಉಪಯೋಗಿಸ್ಕೊಂಡು, ಆ ಉಪಯೋಗಿಸ್ಕೊಂಡಂಥ ಅವಕಾಶದ ಮೂಲಕ ಹೇಗೆ ಅವರು ಹಣವನ್ನು ಗಳಿಸಿದ್ದಾರೆ, ಅದು ಅವರ ಒಂದು ಸಾಧನೆಗೆ ಸಾಧನೆಯ ಒಂದು ಯಶೋಗಾಥೆ ಅಂತ ನಾವು ಹೇಳ್ತೀವಿ. ಸೊ ಮೊದಲ ಬಾರಿಗೆ ಬಿಲಿಯನೇರ್ ಆದವರು, millionaire ಆದವರು ಅವರ ಒಂದು ಆಸ್ತಿಯನ್ನು ಹಾಗೆ ಇಟ್ಕೊಬೇಕು, ಪ್ರಿಸರ್ವ್ ಮಾಡಬೇಕು ವೆಲ್ತನ್ನು ಅನ್ನುವಂಥ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯಾದಂಥ business ಗಳಲ್ಲಿ ಹೂಡಿಕೆಯನ್ನು investing ಮಾಡಿಕೊಂಡು ತಮ್ಮ ಒಂದು ನೆಟ್ವರ್ತನ್ನು ಇನ್ಕ್ರೀಸ್ ಮಾಡ್ಕೊತ ಹೋಗ್ತಾರೆ ಅನ್ನುವಂಥ ವಿಚಾರ. ಈಗ ಒಂದು ಎಕ್ಸಾಂಪಲ್ ನಾವು ನೋಡ್ಕೊಳ್ಳೋಣ. ಈಗ Microsoft ಸಂಸ್ಥೆ ನಮ್ಮೆಲ್ಲರಿಗೂ ಗೊತ್ತಿದೆ. ಬಿಲ್ ಗೇಟ್ಸ್ ಅವರು ಆಪರೇಟಿಂಗ್ ಸಿಸ್ಟಮ್ ಮೊದಲ ಬಾರಿಗೆ ಅವರು ಆ ಸಾಫ್ಟ್ವೇರ್ ಮೂಲಕ ತಮ್ಮ ಒಂದು ಪ್ರಾಡಕ್ಟನ್ನು ವಿಶ್ವದಾದ್ಯಂತ ಇರುವಂಥ ಎಲ್ಲ ಕಂಪ್ಯೂಟರ್ಗಳಿಗೂ ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಅಂಥೇಳಿ ಅವರು ಪ್ರಯತ್ನಪಟ್ಟು ಯಶಸ್ಸನ್ನು ಕಂಡ್ರು ಅನ್ನುವಂಥ ವಿಚಾರ. apple ಸಂಸ್ಥೆಯು ಸಹ ತನ್ನ ಒಂದು ಕಂಪ್ಯೂಟರನ್ನು ಮೊದಲ ಬಾರಿಗೆ ಜನರಿಗೆ ಪರಿಚಯಿಸಿತು ಅನ್ನೋದು ನಮ್ಮೆಲ್ಲರಿಗೂ ತಿಳಿದಿರುವಂಥ ಒಂದು ಸಂಗತಿ. ಆದರೆ ಈಗ ಈ ಎರಡು ಸಂಸ್ಥೆಗಳು ಏನು ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳೋದಾದರೆ, ಬೇರೆ ಬೇರೆ ರೀತಿಯಾದಂಥ business ಗಳಲ್ಲಿ ತನ್ನ ಒಂದು ಸಂಸ್ಥೆಯ ಮೂಲ ಉದ್ದೇಶ ಏನಿದೆ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿಕೊಂಡು ಅದನ್ನು ಬದಲಿಸಿಬಿಟ್ಟು ಬೇರೆ ಬೇರೆ business ಗಳಲ್ಲಿ ಅದನ್ನು ತೊಡಗಿಸ್ಕೊಂಡಿದೆ ಅನ್ನುವಂಥ ವಿಚಾರ. apple ಸಂಸ್ಥೆ ನೋಡೋದಾದರೆ ಐಫೋನ್ಗಳಾಗಿರ್ಬೋದು, ಐಪ್ಯಾಡ್ಗಳಾಗಿರ್ಬೋದು, ಅದೇ ರೀತಿ ಇನ್ನೂ ಹೊಸ ಹೊಸ ಪ್ರಾಡಕ್ಟ್ಸ್ ಐಪಾಡ್ಗಳಾಗಿರ್ಬೋದು, ಮತ್ತು ಬೇರೆ ಅನಿಮೇಷನ್ ಸ್ಟುಡಿಯೋಸ್ನ ಖರೀದಿ ಮಾಡೋದಾಗಿರ್ಬೋದು, ಈ ರೀತಿ ಬೇರೆ ಬೇರೆಯಾದಂತಹ ಒಂದು business ಗಳಲ್ಲಿ ಈ ಒಂದು ಸಂಸ್ಥೆಗಳು ತೊಡಗಿಸ್ಕೊಂಡಿದೆ. ಹಾಗೆ ನಾವು ಇನ್ನೊಂದು ಸಲ ಗಮನಿಸೋದಾದರೆ ಈ Microsoft ಸಂಸ್ಥೆ ಆಪರೇಟಿಂಗ್ ಸಿಸ್ಟಮ್ ಮೂಲವಾಗಿ ಬಂದಂಥ ಹಣ ಏನಿದೆ, ಲಾಭ ಏನಿದೆ, ಅದು ಬಿಲ್ ಗೇಟ್ಸ್ ಅವ್ರನ್ನ ಬಿಲಿಯನೇರ್ ಮಾಡ್ತು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಈಗ ಏನು ಮಾಡ್ತಿದೆ ಅಂತಂದರೆ ಇನ್ನೂ ಬೇರೆ ಬೇರೆ ಹಲವಾದಂಥ ಹಲವು ರೀತಿಯಾದಂಥ business ಗಳಲ್ಲಿ ತನ್ನ ಒಂದು ಪ್ರಾಬಲ್ಯವನ್ನು ಅಥವಾ ತನ್ನದೊಂದು ಸ್ಟೇಕ್ಸನ್ನು, ತನ್ನ ಒಂದು ಬಂಡವಾಳವನ್ನು ಹಾಕ್ಕೊಂಡಿದೆ ಅನ್ನುವಂಥ ವಿಚಾರ. ಲಿಂಕ್ಡ್ಇನ್ನನ್ನು ಸಹ ಈಗ ಖರೀದಿ ಮಾಡಿದೆ Microsoft ಸಂಸ್ಥೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಹೀಗಿರ್ಬೇಕಾದ್ರೆ ಬೇರೆ ಬೇರೆ ಸಂಸ್ಥೆಗಳು ಅಂದರೆ ಯಾವ್ಯಾವ business ಗಳನ್ನು ಪ್ರಾರಂಭಿಸಿರ್ತಾವೋ ಆ business ಅಲ್ಲದೆ ತನ್ನ ಒಂದು ನೆಟ್ವರ್ತನ್ನು ಇನ್ಕ್ರೀಸ್ ಮಾಡೋದಕ್ಕೆ ಹೊಸ ಐಡಿಯಾಸ್ಗಳಲ್ಲಿ, ಸಣ್ಣ ಪುಟ್ಟ ಸ್ಟಾರ್ಟಪ್ಸ್ಗಳಲ್ಲಿ, ಹೊಸ ಬಿಸ್ನೆಸಸ್ಗಳಲ್ಲಿ ಸಹ ಈ ಮೂಲ ಒಂದು ಜೈಂಟ್ ಆದಂತಹ ಬಿಸ್ನೆಸ್ಗಳೇನಿರ್ತವೆ ಅದು ತೊಡಗಿಸ್ಕೊಳ್ಳುತ್ತೆ ಅನ್ನುವಂಥ ವಿಚಾರ. ಇನ್ನೂ ಸೂಕ್ಷ್ಮವಾಗಿ ನಾವು ಗಮನಿಸಿದ್ರೆ ನಮ್ಮ ದೇಶದಲ್ಲೇ ಸಹ ಟಾಟಾ ಅಂದರೆ ಸ್ಟೀಲಿನ ನೆನಪಾಗುತ್ತೆ. ಜಮ್ಶೆಡ್ಜಿ ಟಾಟಾ ಅವರು ಈ ಒಂದು ಸ್ಟೀಲಿನ ಕಂಪನಿಯಲ್ಲಿ ಅವರು ತೊಡಗಿಸ್ಕೊಂಡ್ರು ಅನ್ನುವಂಥ ವಿಚಾರ. ಆದರೆ ಈಗ ನೋಡಿದ್ರೆ ಟಾಟಾ ಸಂಸ್ಥೆ ಹಲವಾರು ರೀತಿಯಾದಂಥ ಬಿಸ್ನೆಸ್ನಲ್ಲಿ ತೊಡಗಿಸ್ಕೊಂಡಿದೆ. ಸಾಲವನ್ನು ನೀಡ್ತಾ ಇದೆ ಟಾಟಾ ಕ್ಯಾಪಿಟಲ್ ಮೂಲಕ, ಹಾಗೆಯೇ ಕಾರು ಮೋಟಾರ್ ಕಾರನ್ನು ತಯಾರಿ ಮಾಡ್ತಾ ಇದೆ ಟಾಟಾ ಮೋಟಾರ್ಸ್ ಮೂಲಕ, ಮತ್ತು ಸ್ಟೀಲ್ ಉದ್ಯಮ ಟಾಟಾ ಸ್ಟೀಲ್, ಟಾಟಾ ಉಪ್ಪು, ಟಾಟಾ ಕಾಫಿ, ಈ ರೀತಿ ಹಲವಾರು ಬಿಸ್ನೆಸ್ಗಳಲ್ಲಿ ಈ ಸಂಸ್ಥೆ ತೊಡಗಿಕೊಂಡಿದೆ ಅನ್ನೋ ತೊಡಗಿಸಿಕೊಂಡಿದೆ ಅನ್ನುವಂಥ ವಿಚಾರ. ಸೊ ಹಾಗಿರ್ಬೇಕಾದ್ರೆ ಓರ್ವ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಒಂದೇ ಬಿಸ್ನೆಸ್ಸಲ್ಲೇ ಇರಬೇಕು ಅನ್ನೋದೇನೂ ರೂಲ್ಸ್ ಇಲ್ಲ. ಸೊ ಒಂದೇ ಬಿಸ್ನೆಸ್ಸಲ್ಲಿ ಇದ್ರೂ ಸಹ ಆ ಒಂದು ಸಂಸ್ಥೆ ಏನಿದೆ ತನ್ನ ಅಸೆಟ್ಸ್ಗಳನ್ನು ಡೈವರ್ಸಿಫೈ ಮಾಡ್ಕೊಳ್ಳುತ್ತೆ, ತನ್ನ ಲಾಭವನ್ನು ಡೈವರ್ಸಿಫೈ ಮಾಡ್ಕೊಳ್ಳುತ್ತೆ, ತಾನು ಪಡೆದಂತಹ ಒಂದು ಖರ್ಚೇನಿದೆ ಆ ಖರ್ಚನ್ನು ಸಹ ಡೈವರ್ಸಿಫೈಡ್ ಖರ್ಚಸನ್ನು ಸಹ ಸಹ ಮಾಡ್ಕೊಳ್ಳುತ್ತೆ. ಖರ್ಚನ್ನು ಸಹ ಫ್ಯಾಕ್ಟ್ರಿಯ ಉಪಕರಣಗಳ ಖರೀದಿಯಲ್ಲಿ ಅಥವಾ ಫ್ಯಾಕ್ಟ್ರಿನ ಇನ್ನೂ ಸ್ವಲ್ಪ ಎಕ್ಸ್ಪ್ಯಾನ್ಷನ್ ಮಾಡೋದಾಗಿರಲಿ, ಅಥವಾ ಹೊಸದಾದಂಥ ಒಂದು ಡಿವಿಷನನ್ನು ಓಪನ್ ಮಾಡಿ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡೋದಾಗಿರಲಿ, ಇದರ ಮೂಲಕ ಸಹ ಆ business ಆರ್ಗ್ಯಾನಿಕ್ ಆಗಿ ಗ್ರೋತ್ ಆಗ್ತಾ ಹೋಗುತ್ತೆ, ಬೆಳವಣಿಗೆ ಕಾಣ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಡೈವರ್ಸಿಫಿಕೇಷನ್ನೇ ಮೂಲ ಮಂತ್ರವಾಗಿದೆ ಒಂದು business ಯಶಸ್ವಿಯಾಗಿ, ನಿರಂತರವಾಗಿ, ಶಾಶ್ವತವಾಗಿ ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳೋದಕ್ಕೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಆದ್ದರಿಂದ ಪ್ರತ್ಯೇಕವಾಗಿ ನಮ್ಮ ಜೀವನದಲ್ಲೂ Diversification ಪಾತ್ರ ಬಹಳ ಮುಖ್ಯ, ಹಾಗೆ ಬಿಸ್ನೆಸ್ನಲ್ಲೂ ಸಹ Diversification ಪಾತ್ರ ಬಹಳ ಮುಖ್ಯ. ಹೊಸ ಹೊಸ ಆಯಾಮಗಳಲ್ಲಿ Diversification ಮಾಡೋದ್ರಿಂದ ನಮ್ಮ ಬದುಕು, ಜೀವನ ನೆಮ್ಮದಿಯಾಗಿ ನಾವು ಒಂದು ಜೀವನವನ್ನು ನಡೆಸ್ಬೋದು. ಅದೇ ರೀತಿ ಒಂದು ಸಂಸ್ಥೆ ಸಹ ಆರೋಗ್ಯಕರವಾಗಿ ಆ ಸಂಸ್ಥೆ ಅಸ್ತಿತ್ವದಲ್ಲಿರೋದಕ್ಕೆ ಮತ್ತು ದೀರ್ಘಾವಧಿಯಲ್ಲಿ ಸೂಕ್ತವಾದಂಥ ಬೆಳವಣಿಗೆಗೆ ಕೂಡ ಅದು ನಾಂದಿ ಆಗುತ್ತೆ ಅನ್ನುವಂಥ ವಿಚಾರ. ಈ ಬಿಸ್ನೆಸ್ಸಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ನಾನು ಹೇಳಿದಂಗೆ ಮೂಲಭೂತವಾಗಿ ಒಂದು ಐಡಿಯಾ ಬೇಕಾಗುತ್ತೆ. ಆ ಐಡಿಯಾನ ಕಂಡುಹಿಡಿದಂಥ ಒಂದು ಐಡಿಯಾ ಏನಿದೆ ಅದು ಜನರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸ್ಕೊಡುವಂಥ ಐಡಿಯಾ ಆಗಿರಬೇಕು. ಅದನ್ನು ಪೇಟೆಂಟ್ ಮಾಡಿದ ಬಳಿಕ ನೆಕ್ಸ್ಟು ಆ ಒಂದು ಐಡಿಯಾನ ಪ್ರೋಟೋಟೈಪ್ ಮಾಡಿ, ಪ್ರೋಟೋಟೈಪಿಂದ ಪ್ರಾಡಕ್ಟ್ ಮಾಡಿ, ಆ ಪ್ರಾಡಕ್ಟನ್ನು ಜನಸಾಮಾನ್ಯರ ಮಧ್ಯದಲ್ಲಿ ಕಳಿಸಿ ಪೈಲಟ್ ಸ್ಟಡಿ ಮೂಲಕ ಅದರ ಒಂದು ಕುಂದುಕೊರತೆಗಳನ್ನು ಅನೈ ಅನಾಲಿಸಿಸ್ ಮಾಡಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿದ ಬಳಿಕ ಸಂಪೂರ್ಣವಾಗಿ ಅದನ್ನು ಜನಸಾಮಾನ್ಯರ ಮುಂದೆ ಬಿಟ್ಟಾಗ ಯಶಸ್ಸನ್ನು ಕಾಣುತ್ತೆ ಅನ್ನುವಂಥ ವಿಚಾರ. ಯಶಸ್ಸನ್ನು ಕಂಡಂಥ ಆ ಒಂದು ಪ್ರಾಡಕ್ಟ್ ಏನಿದೆ, ಆ ಪ್ರಾಡಕ್ಟ್ನಲ್ಲಿ ಕಂಡಂಥ ಯಶಸ್ಸಿನ ಲಾಭದ ಒಂದು ಸಂಕೇತ ಏನಿದೆ, ಆ ಒಂದು ಪ್ರ ಪ್ರತಿಶತ ಹಣವನ್ನು, ಶೇಕಡವಾರು ಹಣವನ್ನು ಅದೇ ಒಂದು ಪ್ರಾಡಕ್ಟನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿಗೋಸ್ಕರ ಅದನ್ನು ಉಪಯೋಗಿಸ್ಕೋಬೋದು. ಹಾಗೆ ಆ ಪ್ರಾಡಕ್ಟ್ನ ಅಥವಾ ಒಂದು ಸಂಸ್ಥೆನ ವಿಸ್ತರಣೆ ಮಾಡಬೇಕು ಅನ್ನೋದಕ್ಕೂ ಸಹ ಲಾಭಾಂಶವನ್ನು ಪಡ್ಕೊಂಡಿದ್ದಂಥ ಲಾಭವನ್ನು ಇನ್ನೂ ಸ್ವಲ್ಪ ಸಾಲದ ಮೂಲಕ ಬೆರೆಸಿ ಅದನ್ನು ವಿಸ್ತರಣೆ ಮಾಡ್ಬೋದು ಅನ್ನುವಂಥದ್ದು ಈ ಬಿಸ್ನೆಸ್ನ ಸಕ್ಸಸ್ನ ಒಂದು ಮಂತ್ರ ಆಗಿದೆ ಅನ್ನುವಂಥ ವಿಚಾರ. ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.